Friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತ ನೋಡ್ರಿ. ಎಲ್ಲರಿಗೂ ಹ್ಯಾಪಿ ಸಂಡೇ. ಇವತ್ತು ಸಂಡೇ ಐತೆ ನೋಡ್ರಿ. ಸಂಡೇ ಲಾಗ್ ನಾನು ಬಾಗೇವಾಡಿ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾಕಂದ್ರೆ ಹೇಳಿದ್ನೆಲ್ಲ, ನಿನ್ನೆ ಬಂದಿದ್ನೆಲ್ಲ ಕೋರ್ಟ್ ಕೆಲ್ಸಕ್ಕೆ ಹೋಗಿ ಇವತ್ತು ಇಲ್ಲೇ ಇದ್ದೆ ನೋಡ್ರಿ. ಯಾಕಂದ್ರೆ ನಿನ್ನೆ ಸ್ಯಾಟರ್ಡೆ ಇತ್ತು, ಇವತ್ತು ಅಲ್ಲೇ ಸೂಟಿ ಆಗಿತ್ತು. ಇವತ್ತು ಸಂಡೇ ನೋಡ್ರಿ, 5 ಗಂಟೆಗೆ ಡ್ಯೂಟಿ ಈವ್ನಿಂಗ್. ಅಷ್ಟೊತ್ತಿಗೆ ಹೋಗೋಕ್ಕಾಗತ್ತಂತೇಳಿ ಇಲ್ಲೇ ಇದ್ದೆ. ನಮ್ಮ ತಂಗಿದು ಬರ್ತೀನಿ ಬರ್ತಾ ಅವ್ರು ಬರಲಿಲ್ಲ ನೋಡ್ರಿ. ನಾನು ಚಿನ್ನು ಇಲ್ಲೇ ಇದ್ದೀವಿ. ಇವತ್ತು ಹೋಗ್ಬೇಕು ನೋಡ್ರಿ ಈವ್ನಿಂಗ್. ನಮ್ಮ ಅಣ್ಣ ಅಂತೂ ನಿನ್ನೆ ಬಾಗೇವಾಡಿಗೆ ಹೋದ. ಜಸ್ಟ್ ಈಗ ಎದ್ದು ನೋಡ್ರಿ, ಎದ್ದು ಸ್ನಾನ ಅದೆಲ್ಲ ಆಯಿತು. ಇವಾಗ ನಿಂಗೆ ಅಷ್ಟು 2-3 ಗಂಟೆಗೆ ಹೋಗ್ಬೇಕು ಅನ್ಕೊಂಡಿನಿ ಮಧ್ಯಾಹ್ನ. ಅಂದ್ರೆ 5 ಗಂಟೆ ಡ್ಯೂಟಿ ಅಂದ್ರೆ ನೋಡ್ರಿ, 2-3 ಅಂದರೆ 4 ಗಂಟೆ ಆಗುತ್ತೆ. ಮತ್ತು ಹೋಗೋಣ ಡ್ಯೂಟಿ ಹೋಗೋದು ಲೇಟೇ ಆಗುತ್ತೆ ಅಂತೇಳಿ ಇವಾಗ ಎದ್ದು ನೋಡಿ ಲಾಕ್ ನೋಡಿ. ಇವತ್ತು ಕಂಟಿನ್ಯೂ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಎಲ್ಲರೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಬಿಸಿನೀರು ಕುಡಿಬೇಕಂದ್ರೆ ನಮ್ಮ ಮಮ್ಮಿ ಅಷ್ಟೊತ್ತಿಗೆ ಚಹಾ ಕೊಟ್ಟು ಕಳ್ಸ್ಯಾಳ, ಚಿನ್ನುಗೆ ಹಾಲು ಕಳ್ಸ್ಯಾಳ. ಚಿನ್ನು ನೋಡ್ರಿ ಇಲ್ಲಿ.
Hi friend, good morning.
Good morning. Biscuit ತಿನ್ನ.
Sunday ಐತಿ ಇವತ್ತು.
ಸಂಡೇ ಏನು? ಹ್ಯಾಪಿ ಸಂಡೇ ಹೇಳ ಎಲ್ಲರಿಗೆ.
Happy Sunday.
ಹ್ಞೂ, ತಿನ್ನು ನೀನು. ಬರೀ ಚಹಾ ಬಿಸ್ಕಿಟ್, ಇದು ಹಾಲು ಬಿಸ್ಕಿಟ್ ತಿನ್ನತನ್ರಿ. ಬರೀ ನಾನು ಫಸ್ಟ್ ಒಂದು ಬಿಸಿನೀರು ಕುಡಿತೀನಿ. ನಾ ಈಗ ಚಹಾ ಕುಡಿಯಂಗಿಲ್ಲ. ಫಸ್ಟ್ ಬಿಸಿನೀರು ಕುಡಿಲಾರ ನನಗೆ ಹೋಗಂಗಿಲ್ಲ. ಕೆಟಲ್ ಐತಿ ಇಲ್ಲೇ, ಹೆಂಗೂ ಕಾಸ್ಕೊಂಡು ಬಿಸಿನೀರು ಕುಡಿ ಬರೀ. ಇಷ್ಟೊತ್ತನ ಎಲ್ಲ ಬಟ್ಟೆ ತೊಳ್ಕೊಂಡೆ ನೋಡ್ರಿ. ತೊಳ್ಕೊಂಡು ಕೆಳಗೆ ಹೊಂಟೀನಿ ಬರೀ. ಟೈಮ್ ಆಗೈತಿ. ನಮ್ಮಿ ನಾಷ್ಟ ಮಾಡಿಟ್ಟಾಳ, ಒದ್ರಿ ಒದ್ರಾತ ಬಾ ಬಾ ಅಂತೇಳಿ. ನಾ ಬಟ್ಟೆ ತೊಳ್ಕೊಂಡು ಹೋದ್ರಾತ ಅಂತೇಳಿ ವೇಟ್ ಮಾಡತ್ತಿದ್ದೆ. ಕೆಳಗೆ ಹೋಗಿ ನಾಷ್ಟ ಮಾಡೋ ಬರ್ರಿ. ಮಮ್ಮಿ ನಾಷ್ಟ ಏನು ಮಾಡ್ಯಾರ ನೋಡು. ಚಿನ್ನು, ಎಲ್ಲದಿ? ಬಾ, ನಾಷ್ಟ ಮಾಡು ಬಾ. ಇವ ನೋಡ್ರಿ, ರೊಕ್ಕ ತೊಗೊಂಡು ಹೆಂಗೆ ಆಟ ಆಡ್ಕೋ ಕೂತಾನ. ಅವ ನಕಲಿ ನೋಟದವ ತೊಗೊಳೋದು, ಆಟ ಆಡ್ಕೋ ಕೂಡೋದು. ಬಾ ಚಿನ್ನ, ನಾಷ್ಟ ಮಾಡ್ತಿ ಬಾ. ಬಾ ಪಟ್ನೆ ಬಾ. ಏನು ಮಾಡಿ ನಾಷ್ಟ? ಬಟ್ಟೆ ತೊಳೋದು. ಅವಲಕ್ಕಿ ಚೂಡ ಮಾಡಿ. ಈಗ ಬಂದು ಯಾವಾಗ ಬಂದು? ಉಪ್ಪಿಟ್ಟ ಅವಲಕ್ಕಿ ತಿನ್ಬರ್ರಿ, ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನಮ್ಮಿ ಉಪ್ಪಿಟ್ಟ ಅವಲಕ್ಕಿ ಮಾಡ್ಯಾಳ.
ಅವಲಕ್ಕಿ ಚೂಡ ಅವಲಕ್ಕಿ.
ಅವಲಕ್ಕಿ ಚೂಡ ಉಪ್ಪಿಟ್ಟು. ನಮ್ಮ ಮಮ್ಮಿ ನೋಡ್ರಿ, ಕೆಂಪು ಚಟ್ನಿ ಅಂದ್ರೆ ಮನೆಯವ್ರಿಗೆ ನಮಗೆಲ್ಲ ಇಷ್ಟ. ಹಂಗಾಗಿ ಕೆಂಪು ಚಟ್ನಿ ಮಾಡಾತ ನೋಡ್ರಿ. ಕೆಂಪು ಚಟ್ನಿ ಏನೇನು ಬೇಕಾಗ್ತಾವ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ, ಹೆಂಗೂ ಮಾಡಾಕತ್ತ ಅಂತೇಳಿ. ಈ ಒಣ ಮೆಣ್ಸಿನ್ಕಾಯಿ ತಗೊಂಡ್ ನೋಡ್ರಿ, ಕೆಂಪು ಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ದಪ್ಪ ಉಪ್ಪು ನೋಡ್ರಿ, ಆಮೇಲೆ ಅಲ್ಲ, ನಿಂಬೆಹಣ್ಣು, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಇದಿಷ್ಟು ತೊಗೊಂಡು ಕುಟ್ಟಾತ ನೋಡ್ರಿ. ಫಸ್ಟ್ ಅಲ್ಲ ಚಜ್ಕೊಳಕತ್ತಾಳ. ಆಮೇಲೆ ಜೀರಿಗೆ ಹಾಕೊಂಡು ನೋಡ್ರಿ ಈಗ ನೆಕ್ಸ್ಟ್. ನಾವು ಯಾವಾಗಲೂ ಪ್ರತಿ ಸಲ ಬಂದಾಗೂ ಮಾಡ್ತಿರ್ತಾರೆ ಕೆಂಪು ಚಟ್ನಿ. ಅದ ಬಿಸಿ ರೊಟ್ಟಿ ಕೆಂಪು ಚಟ್ನಿ ಅಂದ್ರೆ ಟೇಸ್ಟ್ ಮಸ್ತ್ ಆಗತ್ತೆ ನೋಡ್ರಿ ಎರಡು.
ಕೊತ್ತಂಬರಿ ಕರಿ.
ಕೊತ್ತಂಬರಿ ಕರಿಬೇವು ಜಜ್ಕೊಳತ್ತಾವ ನೋಡ್ರಿ. ಹುಳಿಗೆ ಬೇಕಂದ್ರೆ ನೀವು ಹುಣ್ಸಿನ್ಕಾಯಿನೂ ಹಾಕೋಬೋದು ನೋಡ್ರಿ ಹಾಕೊಳ್ಳೋರು. ಲಿಂಬೆ ಹಣ್ಣು ಬೇಕಾದ್ರೆ ಲಿಂಬೆ ಹಣ್ಣು ಹಾಕೋಬೋದು. ನಾವು ಲಿಂಬೆ ಹಣ್ಣು ಹಾಕೊಳಕತ್ತೀವಿ.
ಇವೆಲ್ಲ ಲಾಸ್ಟಿಗೆ ಹಾಕೋತೀನಿ, ಇವು ಮೆಣಸಿನ್ಕಾಯಿ ಹಾಕೋತೀನಿ.
ಈಗ ಮೆಣಸಿನ್ಕಾಯಿ ಹಾಕೊಂಡು ನೋಡ್ರಿ. ಲಾಸ್ಟಿಗೆ ಬೆಳ್ಳುಳ್ಳಿ, ಉಪ್ಪು, ಹುಳಿ ಹಾಕೋದಂತ. ಬೆಳ್ಳುಳ್ಳಿ ಈಗ ಉಪ್ಪು ಹಾಕೋತೀರ?
ಉಪ್ಪು ಹಾಕೋತೀನಿ ಈಗ.
ಈಗ ಉಪ್ಪು ಮೆಣಸಿನ್ಕಾಯಿ ಜಜ್ಕೊಳತ್ತಾವ ನೋಡ್ರಿ. ಸ್ವಲ್ಪ ನೀರು ಹೊಡ್ಕೋಬೇಕು ಅದಕ್ಕೆ, ಯಾಕಂದ್ರೆ ಒಣ ಇರ್ತಾವಲ್ಲ ಅವು. ನೀರೊಳಗೆ ಇದು ಮಾಡಿದೇವು ಅಂದ್ರೆ ಇದಾಗತ್ತೆ ಅಂತೇಳಿ.
ಭಾಳ ತಡ ಆಗ್ತದೆ.
ಲೇಟ್ ಆಗತ್ತಂತೇಳಿ, ಕೈ ಹಿಡಿತ ಅಂತೇಳಿ. ಈಗ ಆಲ್ಮೋಸ್ಟ್ ಯಾರು ನೋಡ್ರಿ ಮಿಕ್ಸಿಗೆ ಹಾಕ್ಬಿಡ್ತಾರೆ. ಬಟ್ ನಮ್ಮ ಮಮ್ಮಿ ನೋಡಿ ಯಾವಾಗಲೂ ಹಾಗೆ ರೀ, ಯಾವಾಗಲೂ ಮಿಕ್ಸಿ ಹಾಕೋದು ಕಮ್ಮಿ. ಅವ್ರು ಮಾಡಿದ್ರೆ ಫಿಕ್ಸ್ ಇದ್ರೊಳಗೆ ಮಾಡ್ತಾರೆ, ಚಟ್ನಿ ಕಲ್ಲೊಳಗೆ ಕುಟ್ತಾರೆ.
ಸ್ವಾದ ಆಗೋದಿಲ್ಲ ಅದಾಗ ಮಿಕ್ಸಿ.
ಸ್ವಾದ ಆಗಲ್ಲ, ಟೇಸ್ಟ್ ಬರಂಗಿಲ್ಲ ಅಂತ ಹೇಳಿ ಇದ್ರೊಳಗೆ ಕುಟ್ತಾರೆ. ಚಟ್ನಿ ನೋಡ್ರಿ ಈ ಥರ ಸಣ್ಣ ಆಗೈತಿ, ಇಷ್ಟು ನೀಟಾಗಿ ಸಣ್ಣ ಕುಟ್ಕೊಂಡೈತಿ ನೋಡ್ರಿ. ಈಗ ನೆಕ್ಸ್ಟ್ ಈಗ ಬೆಳ್ಳುಳ್ಳಿ ಮಿಕ್ಸ್ ಮಾಡಂತಾರೆ ಅದ್ರ ಕೂಡ. ನಮ್ಮ ಮಮ್ಮಿ ಹಾಗೆ ರೊಟ್ಟಿ ಮಾಡಾಕತ್ತಾಳ, ಇದಿಷ್ಟು ಚಟ್ನಿ ಕುಟ್ಟಿ ನಾ ಮಿಕ್ಸ್ ಮಾಡ್ಕೋಬೇಕಂತ ಮಾಡ್ಕೊಳತ್ತೀನಿ ನೋಡಿ. ಇನ್ನೊಂದು ಅಗಳೇ ಮಿಸ್ ಮಾಡಿದೆ ನೋಡ್ರಿ ನಾನು. ಇನ್ನೊಂದು ಅಗಳೇ ಮಿಸ್ ಮಾಡಿದೆ ನಮ್ಗೆ ಹೇಳೋದು, ಉಳ್ಳಾಗಡ್ಡಿ ಒಂದು ಹಾಕೋಬೇಕು ನೋಡ್ರಿ, ಜೊತೆ ಬೆಳ್ಳುಳ್ಳಿನೂ ಹಾಕೋಬೇಕು, ಆಮೇಲೆ ಉಳ್ಳಾಗಡ್ಡಿ ಒಂದು ಹಾಕೋಬೇಕಂತ. ಇದಿಷ್ಟು ಕುಟ್ಕೊಂಬರ್ರಿ, ಆಮೇಲೆ ಮತ್ತೆ ಉಳ್ಳಾಗಡ್ಡಿ ಮಿಕ್ಸ್ ಮಾಡೋಣಂತ. ಬೆಳ್ಳುಳ್ಳಿ ಮಿಕ್ಸ್ ಮಾಡೋ ನೋಡ್ರಿ. ಆಮೇಲೆ ಈಗ ನಿಂಬೆಹಣ್ಣಿನ ರಸ ಹಾಕೊಳತ್ತೀನಿ ನೋಡ್ರಿ. ಬೀಜ ಎಲ್ಲ ತೆಗಿಬೇಕು, ಅದು ತೆಗೆದ್ರೆ ಇನ್ನೂ ಎಲ್ಲ ಮಿಸ್ ಆಗಿರ್ತದೆ ನೋಡ್ರಿ. ಉಳ್ಳಿಗಡ್ಡೆ ಇಷ್ಟು ಕಟ್ ಮಾಡ್ಕೊಂಡು ನೋಡ್ರಿ, ಒಂದೆರಡು ಉಳ್ಳಿಗಡ್ಡೆ ಕಟ್ ಮಾಡ್ಕೊಂಡು ಇದಿಷ್ಟು ಮಿಕ್ಸ್ ಮಾಡ್ಕೊಂಬರ್ರಿ. ಖಾರ ಇದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟು ಕುಟ್ಕೊಂಬರ್ರಿ ಇದಿಷ್ಟು. ಬೇಕಂದವ್ರು ಒಂದು ಚೂರು ಬೆಲ್ಲ ಮಿಕ್ಸ್ ಮಾಡ್ಕೊಬೋದು ನೋಡ್ರಿ. ಖಾರ ತಿನ್ಲಕ್ಕ ಆಗ್ಲಾರ ಅಂದ್ರೆ, ಖಾರ ಬೇಕಾಗಿಲ್ಲ ಅಂದ್ರೆ ಒಂಚೂರು ಇದು ಮಾಡಿ ಮಿಕ್ಸ್ ಮಾಡ್ಕೊಬೋದು ನೋಡ್ರಿ ಬೆಲ್ಲನೂ. ನೋಡ್ರಿ, ಫೈನಲಿ ನಮ್ಮ ಖಾರ ರೆಡಿ ಆಯಿತು, ಫುಲ್ ಸಣ್ಣಾಗೈತೆ ನೋಡ್ರಿ. ಚಟ್ನಿ ಇಷ್ಟ ಆಯ್ತು ನೋಡ್ರಿ, ಇಷ್ಟು ಕುಡಿಸಿ ಸ್ವಲ್ಪ ಮಾಡಿದ್ದೇವೆ ನಾವು, ಭಾಳ ಮಾಡಿದ್ದಿಲ್ಲ. ಕೆಂಪು ಚಟ್ನಿ, ಉತ್ತರಕರ್ನಾಟಕ ಸ್ಪೆಷಲ್ ಕೆಂಪು ಚಟ್ನಿ ರೆಡಿ ಆಯ್ತು ನೋಡ್ರಿ. ಚಟ್ನಿ ಆಯಿತು, ಈಗ ರೊಟ್ಟಿ ಮಾಡತ್ತಾಳ್ರಿ. ಆ ಚಟ್ನಿ ಕುಟ್ಟದ್ರೊಳಗೆ ಇಷ್ಟು ರೊಟ್ಟಿ ಮಾಡ್ಯಾಳ ಮಮ್ಮಿ, 21 ರೊಟ್ಟಿ ಮಾಡ್ಯಾಳ ಮಮ್ಮಿ. ಬಟ್ ದೊಡ್ಡ ದೊಡ್ಡ ಮಾಡ ನೋಡ್ರಿ, ಸುಮ್ಮ ಕಟ್ಕೊಂಡು ಹೋಗುತ್ತೆ, ಸಣ್ಣ ಸಣ್ಣ ಮಾಡ್ಯಾಳ ನೋಡ್ರಿ. ಬಿಸಿ ರೊಟ್ಟಿ. ಪಲ್ಯ ಏನು ಮಾಡಿ? ಪಲ್ಯ ನೋಡ್ರಿ, ಹುರುಳಿಕಾಳು ಪಲ್ಯ ಮಾಡ್ಯಾಳ. ಕಡಿ ಕೆಂಪು ಚಟ್ನಿ, ಬಿಸಿ ರೊಟ್ಟಿ. ಅನ್ನ ಮಾಡಿ, ಸಪ್ಪನ್ ಬ್ಯಾಳಿ ಅನ್ನ.
ನಮ್ಮ ಮಮ್ಮಿ ರೊಟ್ಟಿ ಎಲ್ಲ ಮಾಡೋದಾಯ್ತು ನೋಡ್ರಿ. ಈಗ ಬಿಸಿ ರೊಟ್ಟಿ ಮಾಡ ಒಂದು ಲಾಸ್ಟಿಗೆ ಮುಟ್ಗಿ ಮಾಡ್ಬೇಕಂತೇಳಿ ನಮ್ಮ ಮಮ್ಮಿ ಮುಟ್ಗಿ ಮಸ್ತ್ ಮಾಡ್ತಾಳೆ ನೋಡ್ರಿ. ಭಾಳ ದಿನ ಆಯ್ತು ಮುಟ್ಗಿ ತಿಂದಿದ್ದಿಲ್ಲ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಮುಟ್ಗಿ ಒಂದು ಟೇಸ್ಟ್ ನೋಡೋಣ ಬರ್ರಿ. ಇಷ್ಟೊತ್ತನ ಚಟ್ನಿದಾಯ್ತು. ಬಿಸಿ ರೊಟ್ಟಿ ದಪ್ಪಗೆ ಮಾಡ್ಬೇಕು ನೋಡ್ರಿ. ದಪ್ಪಗೆ ರೊಟ್ಟಿ ಮಾಡಿಬಿಟ್ಟು ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತದೆ, ನಾ ಶೇರ್ ಮಾಡ್ಕೊಳತ್ತೀನಿ ಮಾಡಾಕತ್ತೀವಿ ಅಂತೇಳಿ. ಅದ್ರ ಜೊತೆ ಒಂದಿಷ್ಟು ದಪ್ಪ ಉಪ್ಪು, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ. ನಾ ಅಲ್ಲೇ ಕಲ್ಲ ಕುಟ್ಕೋಬೇಕಂದ್ರೆ ಇಲ್ಲೇ ಮಾಡಿ.
ಖಾರ ಭಾಳ ಅದು.
ಅದು ಇನ್ನೇ ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿದ್ವಲ್ಲ ಕಲ್ಲೊಳಗೆ, ಹಾಗಾಗಿ ಇದು ಕೆಂಪು ಮೆಣಸಿನ್ಕಾಯಿ ಕೊಟ್ಟಿದ್ವಲ್ಲ, ಅದಕ್ಕೆ ಅದು ಖಾರ ಖಾರ ಆಗುತ್ತೆ ಅಂತೇಳಿ ಇಲ್ಲೇ ಕುಟ್ಕೊಳತ್ತ.
ತೀರಾ ಖಾರ ಹಾಕವ.
ಮೆಣ್ಸಿನ್ಕಾಯಿ ಖಾರ ಇಲ್ಲ.
ಇಲ್ಲ.
ನೀಟಾಗಿ ಈ ಥರ ಜಜ್ಕೋಬೇಕು ನೋಡ್ರಿ ಸಣ್ಣಗಂಗೆ. ಉಪ್ಪು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದಿಷ್ಟು ಹಾಕೈತೆ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಇದ್ರ ಕೂಡ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅದೇನು ಮಿಕ್ಸ್ ಮಾಡಿರ್ತೀವಲ್ಲ ಚಟ್ನಿ ಇದ್ರ ಜೊತೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಮಿಕ್ಸ್ ಮಾಡ್ಕೊ. ಬಿಸಿ ಬಿಸಿ ಇದ್ದಾಗೆ ಮಾಡ್ಕೊಂಡ್ರೆ ಒಂಥರ ಟೇಸ್ಟ್ ಚಲೋ ಇರ್ತೈತೆ ನೋಡ್ರಿ. ಆರ್ತು ಅಂದ್ರೆ ಟೇಸ್ಟ್ ಆಗಂಗಿಲ್ಲ ನೋಡ್ರಿ. ರೆಡಿ ಆಯ್ತು ನೋಡ್ರಿ ಮುಟ್ಗಿ. ನಮ್ಮ ಮಮ್ಮಿ ಮಾಡಿದ್, ಇವರೇ ಮಾಡ್ದಾರ ಮುಟ್ಗಿ ನೋಡ್ರಿ. ರೆಡಿ ಆಯ್ತು ಮುಟ್ಗಿ. ಇದ್ರೊಳಗೆ ಎಣ್ಣೆ ಹಾಕೊಂಡು ತಿನ್ನೋದ್ರೆ ಒಳ್ಳೆನಿ. ಫೈನಲಿ ನಮ್ಮ ಮುಟ್ಗಿ ಆಮೇಲೆ ಚಟ್ನಿ ಎರಡು ರೆಡಿ ಆಯ್ತು ನೋಡ್ರಿ. ಬರೀ ಬಿಸಿ ರೊಟ್ಟಿ, ಚಟ್ನಿ, ಆಮೇಲೆ ಮುಟ್ಗಿ ತಿನ್ನುವಂತ. ಮುಟ್ಗಿ ನೋಡ್ರಿ ಮಸ್ತ್ ಫುಲ್ ಟೇಸ್ಟಿಯಾಗಿರ್ತೈತಿ. ನಂಗೆ ಇಷ್ಟ ನೋಡ್ರಿ. ಯಾವಾಗಲೂ ನಮ್ಮ ಮನ್ಯಾಗ ಇಲ್ಲಿ ಜಾಸ್ತಿ ರೊಟ್ಟಿ ಮಾಡ್ತಿದ್ರು, ಅವಾಗ ಮಾಡ್ತಿದ್ವಿ. ಅಲ್ಲಿ ಮೆಸ್ ಒಳಗೆ ಚಪಾತಿ ಮಾಡಿರ್ತಲ್ಲ, ಜಾಸ್ತಿ ರೊಟ್ಟಿ ಮಾಡಂಗಿಲ್ಲ, ಅಲ್ಲಿ ತಿನ್ನಂಗಿಲ್ಲ ನೋಡ್ರಿ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ಮುಟ್ಗಿ ತಿನ್ನಮರ್ರಿ. ಬರ್ರಿ ಎಲ್ಲರೂ ಊಟ ಮಾಡೋ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮುಟ್ಗಿ, ಹುರುಳಿಕಾಳು ಪಲ್ಯ, ಕೆಂಪು ಚಟ್ನಿ ಸ್ಪೆಷಲ್ ಊಟ ಇವತ್ತು ನಮ್ಮ ಮಮ್ಮಿ ಮಾಡಿದ್ದು. ಊಟ ಎಲ್ಲ ಆಯ್ತು ನೋಡ್ರಿ. ಊಟ ಆಗಿ ಎಷ್ಟೊತ್ತಾಯ್ತು? ಚಿನ್ನಗೆ ಊಟ ಮಾಡ್ಸಾಕತ್ತೀರಿ, ಇನ್ನೂ ಊಟ ಮಾಡಾಕ್ತಾ ಇದೆ ಅಲ್ಲಿ. ಅರ್ಧ ತಾಸು ಆಯ್ತು ನೋಡ್ರಿ ಒಂದು ರೊಟ್ಟಿ ಉಣ್ಸಾಕತ್ ಚಿನ್ನಗೆ. ಬ್ಯಾಡ್ ಬಾಯ್ ಅದ್ ನೀ. ಜಲ್ದಿ ಜಲ್ದಿ ಊಟ ಮಾಡಂಗಿಲ್ಲ ನೀ, ಸ್ಟ್ರಾಂಗ್ ಆಗಲ್ಲ. ಸ್ಟ್ರಾಂಗ್ ಆಗ್ಬೇಕಿಲ್ಲ ನೀನು? ಸ್ಟ್ರಾಂಗ್ ಆಗ್ಬೇಕಂದ್ರೆ ಜಲ್ದಿ ಜಲ್ದಿ ಊಟ ಮಾಡ್ಬೇಕು ನೋಡಿ. ಎಷ್ಟೊತ್ತಾತು ಇಟ್ಕೊಂಡು ಕೂತೀನಿ. ಫಾಸ್ಟ್ ಊರಿಗೆ ಹೋಗುಮಂತ ಇಲ್ಲೇ ಇರ್ತೀನಿ, ಬರ್ತೀಯ ಊರಿಗೆ? ಊರಿಗೆ ಬರ್ತೀಯಿಲ್ಲ?
ಚಲ್ತೈತಿ.
ನೋಡಿ. ತಿನ್ನು ಮಾರ, ಏನು ಕಾಡ್ತಿ? ಎಲ್ಲ ಕೆಲಸ ಆಯ್ತು ನೋಡಿ. ಸ್ವಲ್ಪ ಊರಿಗೆ ಹೋಗೋ ಟೈಮ್ ಆಯಿತು. ತಿರುಗಿ 4 ಗಂಟೆ ಆಯಿತು. ಎಲ್ಲ ಸ್ವಲ್ಪ ಬಾಂಡೆದು ಬಂಡೆದೆಲ್ಲ ತಿಕ್ಕಿದೆ. ಮತ್ತು ಮಮ್ಮಿ ಹೋಗ್ಬೇಕಾ ಆಮೇಲೆ ತಿಕ್ತಾತ. ಬರೀ ಪಟ್ನೆ ಡ್ರೆಸ್ ಹಾಕೊಂಡು ರೆಡಿ ಆಗೋ ಮತ್ತೆ.
Later.
ರೆಡಿಯಾಗಿ ಸ್ವಲ್ಪ ಚಾ ಕುಡಿಯಾತಿ ನೋಡಿ. ಚಾ ಮಾಡ್ಕೊಟ್ಟಾರ ಮಮ್ಮಿ. ಚಾ ಕುಡ್ದು ಹೋಗ್ಬೇಕು ಈಗ. ಬರ್ರಿ ಚಾ ಕುಡಿ, ಪಟ್ ಪಟ್ ಚಾ ಕುಡ್ದು ಹೋಗು ಮತ್ತೆ. ಏ ಚಿನ್ನು ಬಾಪು, ಹೋಗಿ ಬರ್ತೀನಿ, ಬಾಯ್.
ಹೋಯ್ ಬಾ.
ಹೆಂಗೆ 2 ದಿನ ಆಯ್ತು ಗೊತ್ತೇ ಇಲ್ಲ ನೋಡ್ರಿ. ನಿನ್ನೆ ಬಂದಿದ್ದು, ಇವತ್ತಿಂದ.
ಬಂದಂಗೆ ಆಗಿಲ್ಲ.
ಹಾಂ, ಬಂದಂಗೆ ಆಗಲ್ಲ, ಯಾವಾಗ ಹಂಗೆ ಆಗ್ತದೆ. ನಾವು ಇವತ್ತು ಇದ್ದಂಗೆ ಇವತ್ತು ಸಂಡೇ ಐತೆ ಅಂತ ಹೇಳಿ 5 ಗಂಟೆ ಡ್ಯೂಟಿ ಐತೈತಿ, ಇಷ್ಟೊತ್ತರ ಇದ್ದೆ. ಇಲ್ಲಿಕಂದು ಬಂದ ತಕ್ಷಣ ಹೋಗೋದೇ ಆಕಿತ್ತು. ಹೋಗಿ ಬರ್ತೀನಿ, ಬಾಯ್. ಹೊಂಟಿವಿ ನೋಡ್ರಿ ಈಗ ಮನೆಯಿಂದ, ಸ್ಮಾರಕಲಿಂದ ಮನೆ ಕಡೆ, ಅಲ್ಲಿ ಬಸವ ಸ್ಮಾರಕ ಕಡೆ ಹೊಂಟಿವಿ.
ಹೋಗಿ ಒಂದು ಸ್ವಲ್ಪ ನಿಂತೆ ನೋಡ್ರಿ, ಒಂದು 10 ನಿಮಿಷ ನಿಂದ್ರದಕ್ಕೆ ಬಸ್ ಬಂದೇ ಬಿಡ್ತು ನೋಡ್ರಿ. ಮತ್ತು ಲೇಟ್ ಆಗಿತ್ತಲ್ಲ ಟೈಮ್ ಮೊದಲೇ, ಹಾಗಾಗಿ ಹತ್ತಿದ್ದೀವಿ, ಹತ್ತಿ ಹೊಂಟಿ ನೋಡ್ರಿ. ಈಗ ಚಿನ್ನು ನೋಡ್ರಿ, ಅವ್ರ ಅಜ್ಜಿ ಅಂಗಡಿಂದು ಕುರ್ಕುರೆ ತೊಗೊಂಬಂದ ಚಿನ್ಕೊಂಡ್ ಕುಂತ ನೋಡ್ರಿ. ಕುರ್ಕುರೆ ಒಂದಿದ್ರೆ ಸಾಕು ಅವ್ರಿಗೆ.
One hour later.
Bijapur ಬಂತು ನೋಡ್ರಿ, 1 ಅವರ್ ಆಯಿತು ಹಂಗೆ ಹಿಂಗೆ. ತಿರುಗಿ ಎಷ್ಟು ಟೈಮ್ 5:30 ಆಯ್ತು ನೋಡ್ರಿ, 5:30 ಆಯಿತು. ಜಲ್ದಿನೇ ಬಿಟ್ಟು ಕರೆ ಅದು. ಆ್ಯಕ್ಚುಲಿ ಅಲ್ಲಿಂದ ಇಲ್ಲಿ ಬಿಜಾಪುರ ತನಕ ಬರೋ ತನಕ ಟೈಮ್ ಆಗಂಗಿಲ್ಲ. 45 ಮಿನಿಟ್ಸ್ನಾಗ ಇಲ್ಲಿ ಇರ್ತೀವಿ ನೋಡ್ರಿ ಬಾಗೇವಾಡಿಯಿಂದ ಬಿಜಾಪುರ ನಾವು. ಬಟ್ ಇದೇನು ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಹೋಗ್ಬೇಕಾದ್ರೆ ನಾವು ಅದ್ರಾಗ ಇವ್ರು ಬೈಪಾಸಿಂದ ಬಂದ್ರು, ಇವರು ಇಲ್ಲಿ ಶಿವನ್ ಪಟ್ಲ ತೋಟದ ಕಡೆಯಿಂದ ಅಷ್ಟು ಬಂದರು. ಫುಲ್ ರೌಂಡ್ ಸುತ್ತ ಹಾಕಿ ಬಂದರು, ಫುಲ್ ಲೇಟ್ ಆಗಿಬಿಡ್ತು ನೋಡ್ರಿ. ಅಲ್ಲಿಂದ ಬರ್ಬೇಕಾದ್ರೆ 45 ಮಿನಿಟ್ಸ್ ಟೋಲ್ ನಾಕ್ ಹಾಕಿದ್ವಿ ನಾವು. ಆದ್ರೆ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ 25 ಮಿನಿಟ್ಸ್ ಆಯ್ತು ನೋಡ್ರಿ, ಬರೀ ಊರೊಳಗಿಂದ ಬರ್ಬೇಕು. ನಮ್ಮ ಮನೆಯವ್ರು ಬಂದು ನಿಂತಿದ್ರಂತ, ನಂಗೆ ಈಚೆ ಕಡೆ ನಿಂತಾರೆ, ನಾ ಆಚೆ ಕಡೆ ಹುಡ್ಕಾಡಕ್ಕೆ ಹೋಗಿ ನೋಡ್ರಿ ಅವ್ರಿಗೆ. ಅವ್ರು ಆ ಕಡೆ ಹೋಗ್ಯಾರ, ನಾ ಈ ಕಡೆ ಬಂದೇನಿ ನೋಡ್ರಿ. ಇಲ್ಲಿ ಬಂದು ನಿಂತಿದ್ರು, ಅದಕ್ಕೆ ಹುಡ್ಕಾಡ್ಕೊಂಡು ವಾಪಸ್ ಬಂದ್ರು ಅವರು. ನಾ ಈ ಕಡೆ ಅವ್ರ ಗಾಡಿ ಹತ್ರ ಬಂದು ನಾ ವೇಟ್ ಮಾಡಾಕತ್ತಿದ್ದೆ.
ಮತ್ತೆ ಇಲ್ಲೇ ಇದನಂದ್ರಿ, ಆ ಕಡೆ ಹೋದ್ರಿ?
ಹಾಗೆ ಕಬ್ಬಿನ ಹಾಲು ಕುಡಿ ಬಂದ ಚಿನ್ನು, ಹಂಗೆ ಕಬ್ಬಿನ ಹಾಲು ತೊಗೊತ ನೋಡ್ರಿ. ಫಿಕ್ಸ್ ಇಲ್ಲಿ ಇದೇ ಸ್ಟಾಪಿಗೆ ನಿಂದಿರ್ತಾರೆ ನಮ್ಮ ಮನೆಯವ್ರು ಬಂದು ಕಬ್ಬಿನ ಹಾಲು ಅಂಗಡಿ ಮುಂದೆ. ಇಲ್ಲಿ ಬಂದು ನಿಂತ್ರೆ ಕಬ್ಬಿನ ಹಾಲು ಕುಡ್ದೇ ಹೋಗ್ತೀವಿ ಪ್ರತಿ ಸಲನೂ ಜಾಸ್ತಿ. ಅದ್ರಾಗ ಚಿನ್ನು ಅಂತೂ ಜ್ಯೂಸ್ ಬೇಕಂತಂದ. ಅವನಿಗೆ ಜ್ಯೂಸ್ ಕೊಟ್ಟೆ. ಫಸ್ಟ್ ಕಬ್ಬಿನ ಹಾಲು ಕುಡಿತಂದ, ಆಮೇಲೆ ಜ್ಯೂಸ್ ಬೇಕಂದ. ಆ ಜ್ಯೂಸ್ ಕುಡಿಯತ್ತನ ನಮ್ಮ ಮನೆಯವರು ನಾವು ಕಬ್ಬಿನ ಹಾಲು ಕುಡಿಬೇಕಂತ ವೇಟ್ ಮಾಡತ್ತೀವಿ ನೋಡ್ರಿ. ನನಗೂ ಜ್ಯೂಸ್ ಕುಡಿ ಅಂದರು, ನಾವು ಅಲ್ಲ ಅಂತಂದೆ. ಮೊದಲೇ ಕೋಲ್ಡ್ ಥ್ರೋಟಿಗೆ ಮೊದಲೇ ಇದಾಗತ್ತೆ ಅಂತೇಳಿ ನಾ ಕೋಲ್ಡ್ ಜಾಸ್ತಿ ಅವಾಯ್ಡ್ ಮಾಡ್ತೀನಿ ನೋಡ್ರಿ. ಅದಕ್ಕೆ ಫ್ರೆಶ್ ಕಬ್ಬಿನ ಹಾಲಿತ್ತು, ಕಬ್ಬಿನ ಹಾಲು ಕುಡಿಯತ್ತೀನಿ ನಾವು. ಅವ ಯಾವಾಗ ಅವ್ನ ಮನ್ಸು ಯಾವಾಗ ಕುಡಿತೀನಂತಾರೆ, ಯಾವಾಗ ಒಲ್ಲ ಅಂತಾರೆ ಗೊತ್ತೇ ಆಗಂಗಿಲ್ಲ ನೋಡ್ರಿ. ಕಬ್ಬಿನ ಹಾಲು ಕುಡಿದು ಹೊಂಟಿ ನೋಡ್ರಿ ಮನೆ ಕಡೆ. ಅಂದ್ರೆ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗ್ತೀನಿ ನೋಡ್ರಿ ನಾ ಈಗ, ಮನೆಗೆ ಹೋಗಂಗಿಲ್ಲ. ಯಾಕಂದ್ರೆ ಟೈಮ್ ಅಂದು ಹಂಗೆ ಹಂಗೆ ಟೈಮ್ ಆಗಿತ್ತಲ್ಲ. ಇವತ್ತು ಎಫ್ರಾನ್ ಏನು ಇರಂಗಿಲ್ಲ ನೋಡ್ರಿ, ಸಂಡೇ ಇತ್ತಲ್ಲ, ಎಫ್ರಾನ್ ಹಾಕೊಳಿಕ್ಕೂ ನಡಿತೈತಿ, ಡೈಲಿ ಇದ್ರೆ ಅಷ್ಟೇ ನಡಿತೈತಿ. ಹಂಗಾಗಿ ಡೈರೆಕ್ಟ್ ಹೋಗೋಣ, ಹಾಸ್ಪಿಟ್ಲಿಗೆ ಬಿಟ್ಟು ಆ ಕಡೆ ಹೋಗ್ತಾರೆ ಅವ್ರು ಅಂದರು. ಇವತ್ತು ಸಂಡೇ ಮೆಸ್ಸು ಸುಟ್ಟಿ ಇರ್ತೈತಿ, ಮನೆಯೊಳಗಿದ್ರೆ ಅವರು. ಹಂಗಾಗಿ ಡೈರೆಕ್ಟ್ ಹೋಗಿ ಹಾಸ್ಪಿಟ್ಲ್ ಡ್ಯೂಟಿಗೆ ಹೋಗ್ತೀನಿ. ಅವ್ರು ಆಮೇಲೆ ಬ್ಯಾಗ್ ಏನು ಬೇಕಾಗಿಲ್ಲ ನೋಡ್ರಿ, ಯಾಕಂದ್ರೆ ಮಧ್ಯಾಹ್ನ ಇತ್ತಂದ್ರೆ ಬ್ಯಾಗ್ ಅದು ಒಯ್ತಿದ್ದೆ ಊಟ ಮಾಡೋಕಂದ್ರೆ. ಇವತ್ತೇ ಮಧ್ಯಾಹ್ನ ನಡೀತೈತಿ, ಈವ್ನಿಂಗ್ ಆಗಿರ್ತಲ್ಲ. ಸೊ ರಾತ್ರಿ ಅಂದ್ರೆ ಅಲ್ಲೇ ಊಟ ಮಾಡ್ತೀವಿ ಅಂತೇಳಿ ಡೈರೆಕ್ಟ್ ಇಲ್ಲೇ ಹಾಸ್ಪಿಟ್ಲ್ ಕಡೆನೇ ಬಂದು ನೋಡ್ರಿ. ನಮ್ಮ ಹಾಸ್ಪಿಟ್ಲ್ ರೋಡೇ ಇದು, ಬಂಜಾರ ಕ್ರಾಸ್ DCC bank ಕಡೆ. ನನ್ನ ಈ ಕಡೆ ಬಿಟ್ಟು ಚಿನ್ನನ್ ಕರ್ಕೊಂಡು ಬ್ಯಾಗ್ ಅದೆಲ್ಲ ತೊಗೊಂಡು ಅವ್ರು ಆ ಕಡೆ ಹೋಗ್ತೀರಂತ ಹೇಳಿದ್ರು. ಇನ್ನು ಟೈಮ್ ಇತ್ತಂದ್ರೆ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತಿದ್ದೆ. ಟೈಮ್ ಆಗೈತಿ ಈಗ ಆಲ್ರೆಡಿ ಅಂತೇಳಿ ಡೈರೆಕ್ಟ್ ಇಲ್ಲೇ ಹಾಸ್ಪಿಟ್ಲಿಗೆ ಬರಾಕತ್ತೀನಿ ನೋಡ್ರಿ. ಸಂಡೇ ಇರ್ತದೆ ನೋಡ್ರಿ, ಸಂಡೇ OPD ಏನು ಇರಂಗಿಲ್ಲ ಇವತ್ತು.
ಬಾ.
ನೋಡ್ರಿ, ಚಿನ್ನು ಅವ್ರ ಪಪ್ಪ ಹೊಂಟ್ರು ನನ್ನ ಬಿಟ್ಟು.
3 hours later.
9:30 ಆಯ್ತು ನೋಡ್ರಿ ಟೈಮ್. ಬರ್ರಿ ಮನೆಗೆ ಹೋಗೋಣ, ಮನೆಯವ್ರು ವೇಟ್ ಮಾಡತ್ತಾರ ಹೊರ ಬಂದಿತ್ತು. ನಮ್ಮ ಕಿಡ್ನಿ ಫೌಂಡೇಶನ್ ಕಾಣಿಸು. ಓಯ್ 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 ಓಯ್. ಏ ಬಿಡು ಯವ್ವ. ಏಯ್ ಏಯ್, ಹಿಂಗ್ಯಾಕ? ಸೀಜು ಸೀಜು ಸೀಜು. ಯಾಕ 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 ಯಾಕ?
ಏಯ್, ಡ್ಯೂಟಿಯಿಂದ ಬಂದೆ ನೋಡ್ರಿ. ಟೈಮ್ ಎಷ್ಟು? 9:30 ಆಗಲೇ ಬಂದ್ವಿ. ಈಗ ಊಟ ಮಾಡತ್ತೀವಿ ನೋಡಿ, ಊಟ ಮಾಡೋ ಬರಲ್ಲ. ಪಲಾವ್ ಮಾಡೇವು, ಸಂಡೇ ಸ್ಪೆಷಲ್. ಊಟ ಮಾಡೋಣ ಬರ್ರಿ. ಊಟ ಅದೆಲ್ಲ ಆಯ್ತು ನೋಡ್ರಿ, ಇನ್ನೇನು ಮಲ್ಕೊಳಕತ್ತಿ. ಇವತ್ತಿನ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good.